ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ನೆಲಗಡಲೆ ಮಾರ್ಕೆಟ್ಗಳಲ್ಲಿ ಎಷ್ಟು ರೇಟ ಹೋಗುತ್ತದೆ ಅನ್ನೋದು ವಿವರಗಳನ್ನು ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ. ದಿನಾಂಕ ಬಂದು ನಿನ್ನೆ 19ನೇ ತಾರೀಕು ಫೆಬ್ರವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ಕುಷ್ಟಗಿ ಮಾರ್ಕೆಟ್ನಲ್ಲಿ ನಾವು ನೋಡ್ತಿದ್ದೀವಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 4689, ಮ್ಯಾಕ್ಸಿಮಮ್ ಬೆಲೆ 7609, ಮಧ್ಯಸ್ಥ ಬೆಲೆ 7154. ಚಿತ್ರದುರ್ಗ ಮಾರ್ಕೆಟ್ನಲ್ಲಿ ನಾಟಿ ನೆಲಗಡ್ಡಲೆ ಕನಿಷ್ಠ ಬೆಲೆ 3809, ಮ್ಯಾಕ್ಸಿಮಮ್ ಬೆಲೆ 7209, ಮಧ್ಯಸ್ಥ ಬೆಲೆ 5706. ದಾವಣಗೆರೆ ಮಾರ್ಕೆಟ್ನಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 5940, ಇದು ಗರಿಷ್ಠ ಮತ್ತು ಮಧ್ಯಸ್ಥ ಬೆಲೆ ಸಹ 5940. ಬೆಂಗಳೂರು ಮಾರ್ಕೆಟ್ನಲ್ಲಿ ಶೇಂಗಾ ಕನಿಷ್ಠ ಬೆಲೆ 4500, ಗರಿಷ್ಠ ಬೆಲೆ 5000, ಮಧ್ಯಸ್ಥ ಬೆಲೆ 4750. ಬಳ್ಳಾರಿ ಮಾರ್ಕೆಟ್ನಲ್ಲಿ ಶೇಂಗಾ ಕನಿಷ್ಠ ಬೆಲೆ 3009, ಮ್ಯಾಕ್ಸಿಮಮ್ ಬೆಲೆ 7439, ಮಧ್ಯಸ್ಥ ಬೆಲೆ 5759. ಯಾದಗಿರಿ ಮಾರ್ಕೆಟ್ನಲ್ಲಿ ಶೇಂಗಾ ಕನಿಷ್ಠ ಬೆಲೆ 5283, ಗರಿಷ್ಠ ಬೆಲೆ 6995, ಮಧ್ಯಸ್ಥ ಬೆಲೆ 6436. ರಾಮದುರ್ಗ ಮಾರ್ಕೆಟ್ನಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 4009, ಮ್ಯಾಕ್ಸಿಮಮ್ ಬೆಲೆ 7399, ಮಧ್ಯಸ್ಥ ಬೆಲೆ 6287. ರಾಯಚೂರು ಮಾರ್ಕೆಟ್ನಲ್ಲಿ ಗುಂಗ್ರಿ ನೆಲಗಡಲೆ ಕನಿಷ್ಠ ಬೆಲೆ ಬಂದು 6382, ಮ್ಯಾಕ್ಸಿಮಮ್ ಬೆಲೆ 7029, ಮಧ್ಯಸ್ಥ ಬೆಲೆ 6755. ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 2769, ಮ್ಯಾಕ್ಸಿಮಮ್ ಬೆಲೆ 6600, ಮಧ್ಯಸ್ಥ ಬೆಲೆ 5179. ಇನ್ನು ಲಕ್ಷ್ಮೇಶ್ವರ ಮಾರ್ಕೆಟ್ನಲ್ಲೇ ಶೇಂಗಾ ಹಬ್ಬು ನೆಲಗಡಲೆ ನೋಡ್ತಾ ಇದ್ದೀವಿ. ಕನಿಷ್ಠ ಬೆಲೆ 2599, ಮ್ಯಾಕ್ಸಿಮಮ್ ಬೆಲೆ 5329, ಮಧ್ಯಸ್ಥ ಬೆಲೆ 4829. ಇನ್ನು ಶಹಾಪುರ ಮಾರ್ಕೆಟ್ನಲ್ಲಿ ಶೇಂಗಾ 5629, ಕನಿಷ್ಠ ಬೆಲೆ 6859, ಮ್ಯಾಕ್ಸಿಮಮ್ ಬೆಲೆ. ಇನ್ನು ಮೀಡಿಯಂ ಬೆಲೆ ಬಂದು 6594. ಇನ್ನು ನಾವು ಸವಣೂರು ಮಾರ್ಕೆಟ್ನಲ್ಲಿ ನೋಡ್ತಾ ಇದ್ದೀವಿ. ಕನಿಷ್ಠ ಬೆಲೆ 2319, ಮ್ಯಾಕ್ಸಿಮಮ್ ಬೆಲೆ 5519, ಮೀಡಿಯಂ ಬೆಲೆ 4125.
ಹುಬ್ಬಳ್ಳಿ ಮಾರ್ಕೆಟ್ನಲ್ಲಿ ಶೇಂಗಾ ಗೆಜ್ಜೆ ಕನಿಷ್ಠ ಬೆಲೆ 6,910 ರೇಟ್ ಎಂಬುದು ಹೋಗಿದೆ. ಇದು ಗರಿಷ್ಠ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಸಹ 6,910 ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ ಸಂಬಂಧಿಸಿದ ನೆಲಗಡಲೆ ಬೆಲೆಗಳು ದಿನಾಂಕ 19 ಫೆಬ್ರವರಿ 2024. ಇಲ್ಲಿ ಅತ್ಯಧಿಕವಾಗಿ ಗರಿಷ್ಠ ಬೆಲೆ ನೋಡಿದರೆ 7,609 ಕುಷ್ಟಗಿ ಮಾರ್ಕೆಟ್ನಲ್ಲಿ ಗರಿಷ್ಠವಾಗಿ ರೇಟ್ ಎಂಬುದು ಹೋಗಿದೆ. ಇನ್ನು ಮಧ್ಯಸ್ಥ ಬೆಲೆ ನೋಡಿದರೆ 7,154ವರೆಗೂ ರೇಟ್ ಎಂಬುದು ಇದೆ. ಸ್ನೇಹಿತರೆ, ಇಂತಹ ಹೆಚ್ಚಿನ ಕೃಷಿ ಮಾರ್ಕೆಟ್ ವಿವರಗಳಿಗಾಗಿ ನಮ್ಮ ಚಾನಲನ್ನು ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.